Hello friends, welcome to Nenapu Vlogs YouTube channel. ಈ ವಿಡಿಯೋದಲ್ಲಿ ನಾನು ಬೆಂಗಳೂರಿಂದ ಧರ್ಮಸ್ಥಳಕ್ಕೆ ಓಡಾಡುವ ಎಲ್ಲ ಟ್ರೈನ್ಗಳ ಸಂಪೂರ್ಣ ಮಾಹಿತಿಯನ್ನು ನೀಡ್ತೇನೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಂಚಗಂಗಾ ಎಕ್ಸ್ಪ್ರೆಸ್. ಈ ಟ್ರೈನ್ ಮೆಜೆಸ್ಟಿಕ್ನಿಂದ ಸಂಜೆ 6:50ಕ್ಕೆ ಹೊರಟು ನೆಕ್ಸ್ಟ್ ಡೇ ಬೆಳಗ್ಗೆ 1:20ಕ್ಕೆ ಸುಬ್ರಹ್ಮಣ್ಯ ರೋಡ್ನ ತಲುಪ್ತದೆ. ಟೋಟಲ್ ಜರ್ನಿ ಟೈಮಿಂಗು 6 ಗಂಟೆ 30 ನಿಮಿಷ. ಈ ಟ್ರೈನ್ ವಾರದ ಪ್ರತಿದಿನ ಓಡಾಡುತ್ತೆ. ಹಾಗೆಯೇ ಈ ಟ್ರೈನ್ನ ಸ್ಲೀಪರ್ ಕ್ಲಾಸ್ನ ಅಮೌಂಟು ₹255 ಆಗಿರುತ್ತೆ. ಮುರುಡೇಶ್ವರ ಎಕ್ಸ್ಪ್ರೆಸ್. ಈ ಟ್ರೈನು ಮೆಜೆಸ್ಟಿಕ್ನಿಂದ ರಾತ್ರಿ 8:25ಕ್ಕೆ ಹೊರಟು ಸುಬ್ರಹ್ಮಣ್ಯ ರೋಡ್ನ ನೆಕ್ಸ್ಟ್ ಡೇ ಬೆಳಗ್ಗೆ 6 ಗಂಟೆಗೆ ತಲುಪತ್ತೆ. ಟೋಟಲ್ ಜರ್ನಿ ಟೈಮಿಂಗ್ 9 ಗಂಟೆ 35 ನಿಮಿಷ. ಈ ಟ್ರೈನ್ ಕೂಡ ವಾರದ ಪ್ರತಿದಿನ ಚಲಿಸ್ತದೆ. ಸ್ಲೀಪರ್ ಕ್ಲಾಸ್ನ ಬೆಲೆ ₹255 ಆಗಿರುತ್ತೆ. ಕಣ್ಣೂರ್ ಎಕ್ಸ್ಪ್ರೆಸ್. ಈ ಟ್ರೈನ್ SMVT Bengaluru railway ಸ್ಟೇಷನ್ನಿಂದ ರಾತ್ರಿ 8 ಗಂಟೆಗೆ ಹೊರಟು ನೆಕ್ಸ್ಟ್ ಡೇ ಮಾರ್ನಿಂಗ್ 4 ಗಂಟೆ 50 ನಿಮಿಷಕ್ಕೆ ಸುಬ್ರಹ್ಮಣ್ಯ ರೋಡ್ನ ತಲುಪ್ತದೆ. ಟೋಟಲ್ ಜರ್ನಿ ಟೈಮಿಂಗ್ಸ್ 8 ಗಂಟೆ 50 ನಿಮಿಷ. ಈ ಟ್ರೈನ್ ಕೂಡ ವಾರದ ಪ್ರತಿದಿನ ಚಲಿಸ್ತದೆ. ಸ್ಲೀಪರ್ ಕ್ಲಾಸ್ನ ರೇಟ್ ₹225 ಆಗಿರುತ್ತೆ. ಗೊಮ್ಮಟೇಶ್ವರ ಎಕ್ಸ್ಪ್ರೆಸ್. ಈ ಟ್ರೈನ್ ಯಶವಂತಪುರದಿಂದ ಬೆಳಗ್ಗೆ 7 ಗಂಟೆಗೆ ಹೊರಟು ಸುಬ್ರಹ್ಮಣ್ಯ ರೋಡ್ನ ಮಧ್ಯಾಹ್ನ 2:20ಕ್ಕೆ ತಲುಪ್ತದೆ. ಟೋಟಲ್ ಜರ್ನಿ ಅವರ್ಸ್ 7 ಗಂಟೆ 20 ನಿಮಿಷ. ಈ ಟ್ರೈನ್ ವಾರದಲ್ಲಿ 3 ದಿನ ಮಾತ್ರ ಚಲಿಸ್ತದೆ, ಮಂಗಳವಾರ, ಗುರುವಾರ ಹಾಗೆ ರವಿವಾರ. ಈ ಟ್ರೈನಲ್ಲಿ ಸ್ಲೀಪರ್ ಕ್ಲಾಸ್ ಇರೋದಿಲ್ಲ, ಸೆಕೆಂಡ್ ಸೀಟಿಂಗ್ ಇರುತ್ತೆ. ಇದರ ರೇಟು ₹130 ಆಗಿರುತ್ತೆ. ಕಾರವಾರ ಎಕ್ಸ್ಪ್ರೆಸ್. ಈ ಟ್ರೈನು ಯಶವಂತಪುರದಿಂದ ಬೆಳಗ್ಗೆ 7 ಗಂಟೆಗೆ ಹೊರಟು ಸುಬ್ರಹ್ಮಣ್ಯ ರೋಡ್ನ ಮಧ್ಯಾಹ್ನ 2:20ಕ್ಕೆ ತಲುಪ್ತದೆ. ಟೋಟಲ್ ಜರ್ನಿ ಟೈಮಿಂಗ್ಸ್ 7 ಗಂಟೆ 20 ನಿಮಿಷ. ಈ ಟ್ರೈನ್ ವಾರದಲ್ಲಿ 3 ದಿನ ಚಲಿಸ್ತದೆ, ಸೋಮವಾರ, ಬುಧವಾರ ಹಾಗೆಯೇ ಶುಕ್ರವಾರ. ಈ ಟ್ರೈನಲ್ಲಿ ಕೂಡ ಸ್ಲೀಪರ್ ಕ್ಲಾಸ್ ಇರೋದಿಲ್ಲ. ಸೆಕೆಂಡ್ ಸಿಟ್ಟಿಂಗ್ನ ರೇಟ್ ₹130 ಆಗಿರುತ್ತೆ.